ಹಾಯ್ ಎವ್ರಿವಾನ್, ನಮಸ್ತೆ. ಕನ್ನಡ ಪದಬಂಧದ ಆಸಕ್ತರಿಗೆ ಇಂದಿನ ವಿಡಿಯೋಗೆ ಸ್ವಾಗತ. ಇವತ್ತಿನ ಪದಬಂಧವನ್ನು ಗಮನಿಸೋಣ. ಎಡದಿಂದ ಬಲಕ್ಕೆ ಮೊದಲಿಗೆ ಎರಡನೇ ಕ್ರಮ ಸಂಖ್ಯೆಯನ್ನು ನೋಡೋಣ. ತನಗೆ ಸಿಕ್ಕಿದ್ದರಲ್ಲೇ ಸಮಾಧಾನ ಹೊಂದುವ ವ್ಯಕ್ತಿ, ನಾಲ್ಕು ಅಕ್ಷರಗಳು. ಉತ್ತರ ಅಲ್ಪತೃಪ್ತ. ಅಲ್ಪತೃಪ್ತ. ಐದನೇದು ಮಧುರವಾದ ಮಾತು, ನಾಲ್ಕು ಅಕ್ಷರಗಳು. ಉತ್ತರ ಸವಿನುಡಿ. ಏಳನೇದನ್ನು ಗಮನಿಸೋಣ. ಒಟ್ಟು ಸೇರುವುದು ಎಂಬರ್ಥದ ಪದ, ಮೂರು ಅಕ್ಷರಗಳು. ಉತ್ತರ ಸಂಗಮ. ಈಗ ಒಂಬತ್ತನೇದನ್ನು ಗಮನಿಸೋಣ. ಪ್ರಲೋಭನೆಯ ಪರ್ಯಾಯ ಶಬ್ದ, ಮೂರು ಅಕ್ಷರಗಳು. ಪ್ರಲೋಭನೆ ಪ್ರಲೋಭನೆ ಅಂದರೆ ಆಸೆ ತೋರಿಸುವುದು, ಮೂರು ಅಕ್ಷರದ ಪದ ಆಮಿಷ ಅಂತ ಆಗತ್ತೆ. ಒಂಬತ್ತನೇದು ಆಮಿಷ. ಈಗ ಹತ್ತನೆಯದ ಪದವನ್ನು ನೋಡೋಣ. ಒಲೆಯನ್ನು ಹೀಗೂ ಹೇಳುತ್ತಾರೆ, ಎರಡು ಅಕ್ಷರಗಳು. ಉತ್ತರ ಚಕಾರದಿಂದ ಶುರುವಾಗುವಂಥದ್ದು ಚುಲ್ಲಿ ಅಂತ ಹೇಳ್ತಾರೆ. ಹನ್ನೊಂದನೆಯದನ್ನು ಗಮನಿಸೋಣ. ಭಯಂಕರ, ಮೂರು ಅಕ್ಷರಗಳು. ಭಯಂಕರ ಅನ್ನುವ ಪದಕ್ಕೆ ಸಮಾನಾರ್ಥಕ ಪದ ಭೀಕರ ಆಗತ್ತೆ. ಹನ್ನೆರಡನೆಯದನ್ನು ಗಮನಿಸೋಣ. ಮಕರ ಸಂಕ್ರಾಂತಿಯಿಂದ ಕರ್ಕಾಟಕ ಸಂಕ್ರಾಂತಿವರೆಗಿನ ಆರು ತಿಂಗಳ ಕಾಲ, ಐದು ಅಕ್ಷರಗಳು. ಸೊ ಆರು ತಿಂಗಳ ಕಾಲ ಇರುವಂತಹ ಸಂಕ್ರಾಂತಿ, ಮಕರ ಸಂಕ್ರಾಂತಿಯಿಂದ ಕರ್ಕಾಟಕ ಸಂಕ್ರಾಂತಿವರೆಗೆ. ಉತ್ತರ ಉತ್ತರಾಯಣ. ಸೊ ಈ ಒಂದು ಪದದೊಂದಿಗೆ ಮೇಲಿನಿಂದ ಕೆಳಗೆ ಇರುವಂತಹ ಕ್ಲೂನ ಉತ್ತರ ಕೂಡ ನಮಗೆ ಸಿಕ್ಕಿದೆ. ಕ್ಲೂನ ಒಂದ್ಸಲ ಗಮನಿಸ್ಕೊಳ್ಳೋಣ. ರಾವಣನ ಸಹೋದರನ ಹೆಸರು ಇಲ್ಲಿ ಅಸ್ತವ್ಯಸ್ತವಾಗಿದೆ, ನಾಲ್ಕು ಅಕ್ಷರಗಳು. ರಾವಣನ ಸಹೋದರ ವಿಭೀಷಣ. ಸೊ ವಿಭೀಷಣ ಅನ್ನುವ ಪದದ ಅಕ್ಷರಗಳು ಇಲ್ಲಿ ಅಸ್ತವ್ಯಸ್ತವಾಗಿದೆ ಅಂತಿದೆ. ಸೊ ಕ್ಲೂನ ಪ್ರಕಾರ ಇಲ್ಲಿ ನಮಗೆ ವಿಭೀಷಣ ಅನ್ನುವ ಪದ ಕೂಡ ಸಿಕ್ಕಿದೆ. ಈಗ ಎಡದಿಂದ ಬಲಕ್ಕೆ ಹದಿಮೂರನೆಯದನ್ನು ನೋಡೋಣ. ಮೂರಕ್ಷರದ ಆಮೆ. ಆಮೆಗೆ ಮೂರು ಅಕ್ಷರ ಇರುವಂತಹ ಪರ್ಯಾಯ ಪದ ಕಚ್ಚಪ. ಕಚ್ಚಪ ಆಗತ್ತೆ. ಇದು ಕೂಡ ಹಿಂದಿನ ಒಂದು ವಿಡಿಯೋದಲ್ಲಿ ಕೂಡ ಈ ಒಂದು ಪದವನ್ನು ನಾವು ನೋಡಿದ್ದೀವಿ. ಮುಂದಿನ ಕ್ಲೂನ ಗಮನಿಸೋಣ. ಹದಿನಾಲ್ಕನೇದು ಪ್ರಸಿದ್ಧ ಶಿವಕ್ಷೇತ್ರ, ಎರಡು ಅಕ್ಷರದ್ದು. ಎರಡು ಅಕ್ಷರ ಇರುವಂತಹ ತುಂಬ ಪ್ರಸಿದ್ಧವಾದ ಶಿವನ ಕ್ಷೇತ್ರ ಕಾಶಿ. ಹದಿನಾರನೇ ಕ್ಲೂವನ್ನು ಗಮನಿಸೋಣ. ಪರದೆಯ ಮುಂದೆಯಲ್ಲ ಹಿಂದೆ, ಮೂರು ಅಕ್ಷರ. ಅಂದರೆ ಪರದೆಯ ಹಿಂದೆ ಅನ್ನುವ ಪದಕ್ಕೆ ನಾವು ಸಮಾನಾರ್ಥಕ ಪದವನ್ನು ಬರೀಬೇಕು. ಉತ್ತರ ನೇಪಥ್ಯ. ಈಗ ಹದಿನೆಂಟನೆಯದನ್ನು ನೋಡೋಣ. ದೃಢವಾದ ನಿರ್ಧಾರ, ಮೂರು ಅಕ್ಷರ ಪದ. ಉತ್ತರ ಸಂಕಲ್ಪ ಆಗತ್ತೆ. ಈ ಪದದ ಉತ್ತರದೊಂದಿಗೆ ಮೇಲಿನಿಂದ ಕೆಳಕ್ಕೆ ಇರುವಂತಹ ಹದಿನಾಲ್ಕನೇ ಕ್ರಮ ಸಂಖ್ಯೆಯ ಉತ್ತರ ಕೂಡ ನಮಗೆ ಸಿಕ್ಕಿದೆ. ಕ್ಲೂನ ಒಂದ್ಸಲ ನೋಡೋಣ. ಚಿಕ್ಕಪ್ಪ ಅಥವಾ ಕಾಗೆ, ಎರಡು ಅಕ್ಷರಗಳು. ಉತ್ತರ ಕಾಕ. ಕಾಕ ಅನ್ನುವ ಪದ ಕಾಗೆಯ ಸಮಾನಾರ್ಥಕ ಪದವೂ ಕೂಡ ಹೌದು, ಹಾಗೂ ಚಿಕ್ಕಪ್ಪ ಅನ್ನುವ ಪದಕ್ಕೆ ಸಮಾನಾರ್ಥಕ ಪದವೂ ಹೌದು. ಈಗ ಹತ್ತೊಂಬತ್ತನೆಯದನ್ನು ನೋಡೋಣ. ಎಡದಿಂದ ಬಲಕ್ಕೆ ಇರುವಂತಹ ಕ್ಲೂ ಅಂಕೆ ಅಥವಾ ಹತೋಟಿ, ನಾಲ್ಕು ಅಕ್ಷರಗಳು. ಉತ್ತರ ನಿಯಂತ್ರಣ. ಸೊ ಈ ಪದದೊಂದಿಗೂ ಸಹ ಇನ್ನೊಂದು ಮೇಲಿನಿಂದ ಕೆಳಗೆ ಇರುವಂತಹ ಹನ್ನೆರಡನೇ ಕ್ಲೂನ ಉತ್ತರ ಕೂಡ ನಮಗೆ ಸಿಕ್ತು. ಕ್ಲೂನ ಒಂದು ಸಲ ನೋಡೋಣ. ಕನ್ನಡಕದ ಸಮಾನಾರ್ಥಕ ಪದ ನಾಲ್ಕು ಅಕ್ಷರಗಳು. ಉತ್ತರ ಉಪನೇತ್ರ. ಈಗ ಇಪ್ಪತ್ತನೆಯದನ್ನು ಎಡದಿಂದ ಬಲಕ್ಕೆ ಕ್ಲೂನ ಗಮನಿಸೋಣ. ಇಂದ್ರಿಯಗಳನ್ನು ಗೆದ್ದವನು, ನಾಲ್ಕು ಅಕ್ಷರಗಳು. ಇಂದ್ರಿಯಗಳನ್ನು ಪಂಚೇಂದ್ರಿಯಗಳು ಅಂತ ಹೇಳ್ತಾರೆ. ಅದನ್ನು ಹತೋಟಿಯಲ್ಲಿಟ್ಟು ಇಟ್ಟುಕೊಳ್ಳುವವನನ್ನು ಇಂದ್ರಿಯಗಳನ್ನು ಗೆದ್ದವನು ಅಂತ ಹೇಳ್ತಾರೆ. ಇದಕ್ಕೆ ಉತ್ತರ ಬಂದು ಜಿತೇಂದ್ರಿಯ.
ಸೊ ಈ ಪದದೊಂದಿಗೂ ಸಹ ಮೇಲಿನಿಂದ ಕೆಳಗೆ ಇರುವಂತಹ ಹದಿನೇಳನೇ ಕ್ಲೂನ ಉತ್ತರ ಸಹ ನಮಗೆ ಸಿಕ್ಕಿದೆ. ಅದರ ಕ್ಲೂನ ನೋಡೋಣ. ಗೋವಾದ ರಾಜಧಾನಿ ಮೂರು ಅಕ್ಷರಗಳು. ಸೊ ಉತ್ತರ ಪಣಜಿ. ಈಗ ಮೇಲಿನಿಂದ ಕೆಳಕ್ಕೆ ಇರುವಂತಹ ಕ್ಲೂಗಳ ಉತ್ತರನ ನಾವು ಊಹಿಸೋಣ. ಮೊದಲನೆಯದು ಪಿತೂರಿಯನ್ನು ಹೀಗೂ ಹೇಳಬಹುದು, ನಾಲ್ಕು ಅಕ್ಷರಗಳು. ಉತ್ತರ ಒಳಸಂಚು. ಇಲ್ಲಿ ಆಲ್ರೆಡಿ ಎರಡು ಅಕ್ಷರಗಳು ಇದೆ. ಈಗ ನಾವು ಉಳಿದ ಎರಡು ಅಕ್ಷರವನ್ನು ಬರಿಬೇಕು ಅಷ್ಟೆ. ಉತ್ತರ ಒಳಸಂಚು. ಎರಡನೇ ಕ್ರಮ ಸಂಖ್ಯೆಯ ಕ್ಲೂನ ನೋಡೋಣ. ಈತ ನೀಚ, ಮೂರು ಅಕ್ಷರ. ಮದ್ ಮಧ್ಯದ ಅಕ್ಷರ ಮಾತ್ರ ನಾವು ಊಹಿಸಬೇಕು. ಉತ್ತರ ಅಧಮ. ಮುಂದಿನ ಕ್ಲೂ ಮೂರನೆಯದು ವ್ಯಾಕರಣದ ಏಳನೇ ವಿಭಕ್ತಿಯ ಹೆಸರು ಇಲ್ಲಿ ಚಲ್ಲಾಪಿಲ್ಲಿ, ಮೂರು ಅಕ್ಷರಗಳು. ವ್ಯಾಕರಣದಲ್ಲಿ ಏಳನೇ ವಿಭಕ್ತಿ ಅನ್ನಕ್ಕೆ ಸಪ್ತಮಿ ವಿಭಕ್ತಿ ಅಂತ ಹೇಳ್ತಾರೆ. ಇಲ್ಲಿ ನಮಗೆ ಉತ್ತರ ಕೂಡ ಸಿಕ್ಕಾಗಿದೆ. ಸಪ್ತಮಿ ಅನ್ನುವ ಪದ ಇಲ್ಲಿ ಚೆಲ್ಲಾಪಿಲ್ಲಿಯಾಗಿದೆ. ಸೊ ಸಪ್ತಮಿ ಇಲ್ಲಿದೆ. ಮುಂದಿನ ಕ್ಲೂನ ಗಮನಿಸೋಣ. ಸಮಯ ತಿಳಿಸುವ ಸಾಧನ, ನಾಲ್ಕು ಅಕ್ಷರಗಳು. ಇದರಲ್ಲೂ ಕೂಡ ಎರಡು ಅಕ್ಷರ ಇರೋದ್ರಿಂದ ಉಳಿದ ಎರಡು ಅಕ್ಷರನ ಸುಲಭವಾಗಿ ನಾವು ಊಹಿಸಬಹುದು. ಉತ್ತರ ಗಡಿಯಾರ. ಮುಂದಿನ ಕ್ಲೂನ ಗಮನಿಸೋಣ. ಇದು ನಮಗೆ ಆಲ್ರೆಡಿ ಉತ್ತರ ಸಿಕ್ಕಾಗಿದೆ. ರಾವಣನ ಸಹೋದರನ ಹೆಸರು ಇಲ್ಲಿ ಅಸ್ತವ್ಯಸ್ತವಾಗಿದೆ, ನಾಲ್ಕು ಅಕ್ಷರ. ಉತ್ತರ ವಿಭೀಷಣ. ಇಲ್ಲಿ ಕ್ರಮವಾಗಿ ಇಲ್ಲ, ಯಾಕೆಂದರೆ ಇಲ್ಲಿ ಚೆಲ್ಲಾಪಿಲ್ಲಿ ಅಂತ ಬರ್ತಿರೋದ್ರಿಂದ ನಮಗೆ ಉತ್ತರ ಸಿಕ್ಕಿದೆ. ಮುಂದಿನ ಕ್ಲೂನ ಗಮನಿಸೋಣ. ಎಂಟನೆಯದು ಚಿಕ್ಕ ಓಣಿ, ಎರಡು ಅಕ್ಷರಗಳು. ಇದು ಕೂಡ ನಮಗೆ ಆಲ್ರೆಡಿ ಸಿಕ್ಕಾಗಿದೆ. ಉತ್ತರ ಗಲ್ಲಿ. ಒಂಬತ್ತನೇದು ಗೌರವಪೂರ್ವಕವಾದ ಉಪಚಾರ, ಐದು ಅಕ್ಷರಗಳು. ಈ ಕ್ಲೂನ ಐದು ಅಕ್ಷರಗಳಲ್ಲಿ ನಮಗೆ ಮೂರು ಅಕ್ಷರ ಸಿಕ್ಕಾಗಿದೆ. ಉತ್ತರ ಆದರಾತಿಥ್ಯ. ಆದರದಿಂದ ಆತಿಥ್ಯವನ್ನು ಮಾಡುವುದು ಅಂತ. ಹನ್ನೆರಡನೇ ಕ್ಲೂ ಕನ್ನಡಕದ ಸಮಾನಾರ್ಥಕ ಪದ, ನಾಲ್ಕು ಅಕ್ಷರ. ಆಲ್ರೆಡಿ ನಮಗೆ ಉತ್ತರ ಸಿಕ್ಕಾಗಿದೆ. ಉತ್ತರ ಉಪನೇತ್ರ.
ಹದಿಮೂರನೆಯದನ್ನು ನೋಡೋಣ. ಕನ್ನಿಕೆಯ ಕಿರುಬೆರಳು ನಾಲ್ಕು ಅಕ್ಷರ. ಕನ್ನಿಕೆ ಎಂದರೆ ಸ್ತ್ರೀ. ಕಿರುಬೆರಳಿಗೆ ನಾಲ್ಕು ಅಕ್ಷರದ ಪರ್ಯಾಯ ಪದ ಏನೆಂದರೆ, ಎರಡು ಅಕ್ಷರಗಳು ಸಿಕ್ಕಿದೆ, ಉಳಿದ ಎರಡು ಅಕ್ಷರನ ನಾವು ಬರಿಬೇಕು. ಇದಕ್ಕೆ ಉತ್ತರ ಕನೀನಿಕೆ ಅಂತ ಹೇಳ್ತಾರೆ. ಇದು ವಿಶೇಷವಾದ ಪದ ಅಂತ ನಂಗೆ ಅನಿಸ್ತಾ ಇದೆ. ಕೊನೆಯ ಬೆರಳು, ಒಂದು ಸ್ತ್ರೀಯ ಕೊನೆಯ ಬೆರಳಿಗೆ ಅಥವಾ ಕಿರುಬೆರಳಿಗೆ ಕನೀನಿಕೆ ಅಂತ ಕೂಡ ಹೇಳ್ತಾರೆ. ಈಗ ಹದಿನೈದನೇದನ್ನು ನೋಡೋಣ. ವಿಗ್ರಹ ಕೆತ್ತುವ ಲಲಿತ ವಿದ್ಯೆ ನಾಲ್ಕು ಅಕ್ಷರ. ಉತ್ತರ ಶಿಲ್ಪಕಲೆ. ಶಿಲ್ಪ ಅನ್ನೋದು ನಮಗೆ ಸಿಕ್ಕಾಗಿದೆ, ಉಳಿದ ಪದವನ್ನು ನಾವು ಬರಿಬೇಕು, ಶಿಲ್ಪಕಲೆ. ಈಗ ಹದಿನೇಳನೆಯದು ಗೋವಾದ ರಾಜಧಾನಿ ಮೂರು ಅಕ್ಷರ ನಮಗೆ ಸಿಕ್ಕಾಗಿದೆ, ಉತ್ತರ ಪಣಜಿ. ಹಾಗೂ ಹದಿನೆಂಟನೆಯದು ಧೃತರಾಷ್ಟ್ರನಿಗೆ ಕುರುಕ್ಷೇತ್ರ ಯುದ್ಧದ ವಿವರ ನೀಡಿದವನು ಮೂರು ಅಕ್ಷರಗಳು. ಉತ್ತರ ಸಂಜಯ. ಸಂಜಯ ಧೃತರಾಷ್ಟ್ರನಿಗೆ ಮಹಾಭಾರತದ ಕುರುಕ್ಷೇತ್ರದಲ್ಲಿ ಯುದ್ಧ ಯುದ್ಧದ ಆಗು ಹೋಗುಗಳನ್ನು ಅವನು ದಿವ್ಯ ದೃಷ್ಟಿಯ ಮೂಲಕ ಅವನು ವಿವರಿಸ್ತಾ ಇರ್ತಾನೆ. ಸೊ ಸಂಜಯ ಧೃತರಾಷ್ಟ್ರನ ಸಾರಥಿ ಕೂಡ ಆಗಿರ್ತಾನೆ. ಸೊ ಈ ಪದದೊಂದಿಗೆ ಇವತ್ತಿನ ಪದಬಂಧವು ಕಂಪ್ಲೀಟ್ ಆಗಿದೆ. ಇವತ್ತಿನ ಪದಬಂಧದಲ್ಲಿ ನಿಮಗೆ ಗೊತ್ತಾದ ಹೊಸ ಪದಗಳ್ಯಾವುದು ಅಂತ ನಂಗೆ ತಿಳಿಸ್ತೀರಾ? ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೆ ಟೇಕ್ ಕೇರ್ ಹಾಗೂ ನಮಸ್ತೆ.